ಜನವಸತಿ ಸಭಾದ ಸಭೆಗಳು ಪ್ರಕರಣ ಮೂರು ಬಿ. ಜನವಸತಿ ಸಭಾದ ಸಾಮಾನ್ಯ ಸಭೆಗಳು. ಜನವಸತಿ ಸಭೆಯು ಆರು ತಿಂಗಳಿಗೆ ಒಂದು ಸಲ ಸೇರಬೇಕು. ಈ ಸಭೆಯು ಗ್ರಾಮ ಸಭಾ ಸಭೆ ಸೇರಿದ ಒಂದು ತಿಂಗಳ ಮೊದಲು ಸೇರಬೇಕು. ಜನವಸತಿ ಪ್ರದೇಶವನ್ನು ಪ್ರತಿನಿಧಿಸುವ ವಾರ್ಡಿನ ಸದಸ್ಯ ಸಭೆಯನ್ನು ಕರೆಯುತ್ತಾರೆ. ಜನವಸತಿ ಪ್ರದೇಶವನ್ನು ಪ್ರತಿನಿಧಿಸುವ ವಾರ್ಡಿನಿಂದ ಚುನಾಯಿತನಾದ ಗ್ರಾಮ ಪಂಚಾಯಿತಿಯ ಸದಸ್ಯನು ಈ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಈ ಸಭೆಯಲ್ಲಿ ಐದನೇ ಒಂದರಷ್ಟು ಅಥವಾ ಇಪ್ಪತ್ತು ಜನ, ಯಾವುದು ಕಡಿಮೆ ಅದು ಸಭೆಗೆ ಕೋರಮ್ ಆಗಿರುತ್ತದೆ. ಕೋರಮ್ ಇಲ್ಲದಿದ್ದರೆ ಸಭೆಯನ್ನು ಮುಂದೂಡಬಹುದು. ಕೋರಮ್ ಅಂದರೆ ಅಟೆಂಡೆನ್ಸ್, ಇಪ್ಪತ್ತು ಸದಸ್ಯರು ಇರಬೇಕು. ಕೋರಮ್ ಇಲ್ಲದಿದ್ದರೆ ಅದನ್ನು ನಾವು ನೆಕ್ಸ್ಟ್ ಒಂದು ಸಭೆಯನ್ನು ಮಾಡ್ಬೋದು. ಜನವಸತಿ ಸಭಾದ ವಿಶೇಷ ಸಭೆ. ವಿಶೇಷ ಸಭೆಯನ್ನು ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಒ ಅಥವಾ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಕರೆಯುತ್ತಾರೆ. ಜನವಸತಿ ಪ್ರದೇಶದ ಹತ್ತು ಪರ್ಸೆಂಟ್ ಮತದಾರರು ಲಿಖಿತ ಸಭೆಯಲ್ಲಿ ಚರ್ಚಿಸಬೇಕಾದ ವಿಷಯವನ್ನು ಲಿಖಿತವಾಗಿ ಮನವಿ ಸಲ್ಲಿಸಬೇಕು. ನಂತರ ಸಭೆಯನ್ನು ಕರೆಯಬೇಕು. ವಿಶೇಷ ಸಭೆಯನ್ನು ಮೂರು ತಿಂಗಳಲ್ಲಿ ಎರಡು ಬಾರಿ ಕರೆಯುವಂತಿಲ್ಲ. ಜನವಸತಿ ಸಭಾದ ವಿಶೇಷ ಸಭೆ ನಂತರ ಜನವಸತಿ ಸಭಾದ ತುರ್ತು ಸಭೆ. ಈ ಸಭೆಯನ್ನು ಪ್ರಕೃತಿಯ ವಿಕೋಪ ಅಥವಾ ಸಾರ್ವಜನಿಕರ ವಿಷಯ ಕುರಿತು ನಿರ್ಣಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಕರೆಯಲಾಗುತ್ತದೆ. ಜನವಸತಿ ಪ್ರದೇಶವನ್ನು ಪ್ರತಿನಿಧಿಸುವ ಚುನಾಯಿತ ಸದಸ್ಯರು ಈ ಸಭೆಯನ್ನು ಕರೆಯುತ್ತಾರೆ. ಈ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರೆ? ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಹಿಸುತ್ತಾರೆ.